ಮೃತ ರೈತನ ಕುಟುಂಬಕ್ಕೆ ಶಾಸಕ ನಾಡಗೌಡರಿಂದ ಸಾಂತ್ವನ ಪರಿಹಾರ ಚೆಕ್ ವಿತರಣೆ. ತಾಳಿಕೋಟೆ ತಾಲೂಕಿನ ಬಳಗಾನೂರು ಗ್ರಾಮದಲ್ಲಿ ಏಪ್ರಿಲ್ 27ರಂದು ತನ್ನ ತೋಟದಲ್ಲಿ ಕೆಲಸ ಮಾಡ್ತಾ ಇರುವ ಸಮಯದಲ್ಲಿ ರೈತ ಅಯ್ಯಣ್ಣ ಸಜ್ಜನ್ ಇವರು ಸಿಡಿಲು ಬಡಿದು ಮೃತರಾದ ಹಿನ್ನೆಲೆ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಮಂಗಳವಾರ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಸರ್ಕಾರದಿಂದ ಬಿಡುಗಡೆಗೊಂಡ 5 ಲಕ್ಷದ ಚೆಕ್ ಅನ್ನು ಮೃತ ರೈತನ ಪತ್ನಿ ಶ್ರೀಮತಿ ಸುವರ್ಣ ಸಜ್ಜನ್ ಇವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡರು ಮಾತನಾಡಿ, ಮೃತ ರೈತ ಅಯ್ಯಣ್ಣ ಸಜ್ಜನ್ ಅವರು ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದರು. ಅವರ ಆಕಸ್ಮಿಕ ಮರಣದಿಂದಾಗಿ ಕುಟುಂಬ ಸದಸ್ಯರಿಗೆ ತುಂಬಾ ತೊಂದರೆಯಾಗಿದೆ. ಈ ಸಂಕಷ್ಟದ ಸಮಯದಲ್ಲಿ ನಾನು ಅವರ ಜೊತೆಗಿದ್ದೀನಿ, ಯಾವ ಕಾರಣಕ್ಕೂ ಧೈರ್ಯಗೆಡಬಾರದೆಂದು ತಿಳಿಸ್ತೀನಿ ಎಂದಿದ್ದಾರೆ. ಈ ಸಮಯದಲ್ಲಿ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಸಿದ್ದನಗೌಡ ಪಾಟೀಲ್, ಪುರಸಭೆ ಮಾಜಿ ಸದಸ್ಯ ಪ್ರಭುಗೌಡ ಮದರಕಲ್, ಸಂಗನಗೌಡ ಅಸ್ಕಿ, ಗ್ರಾಮದ ಗಣ್ಯರು ಆದ ಮಲ್ಲಣ್ಣ ದೂರನಹಳ್ಳಿ, ಚನ್ನಣ್ಣ ದೇಸಾಯಿ, ಪ್ರಭುಗೌಡ ಬಿರಾದರ್, ಎಸ್ಐ ಕಡಕೋಳ, ಆರ್ಎಸ್ ವಾಲಿಕರ್, ಅಮರಪ್ಪ ಬಿರಾದರ್ ಹಾಗೂ ಮೃತ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶ್ರೀ ಅಯ್ಯಪ್ಪ ಮಲ್ಲಪ್ಪ ಸಜ್ಜನ್ ಬಳಗಾನೂರಿವರ ಮಾಲ್ಕಿ ಜಮೀನಿನಲ್ಲಿ ದಿನಾಂಕ 27/4/2025ರಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಅಕಾಲಿಕ ಮಳೆಗಾಳಿ ಎದ್ದು ಸಿಡಿಲು ಬಡಿದು ಸಾವನ್ನಪ್ಪಿದ್ದು, ಸದರಿಯವರಿಗೆ ಸರ್ಕಾರದಿಂದ ಬರುವ ಪರಿಹಾರ ಧನವನ್ನು ನೀಡಲು ಅಡ್ಡಿ ಇಲ್ಲ ಅಂತ ಕಂದಾಯ ನಿರೀಕ್ಷಕರು ತಾಳಿಕೋಟೆಯವರು ಜವಾಬ್ ಪಂಚನಾಮೆಯಿಂದ ವರದಿ ಸಲ್ಲಿಸಿರುತ್ತಾರೆ ಹಾಗೂ ವೈದ್ಯಾಧಿಕಾರಿಗಳು ತಮ್ಮ ಮರಣೋತ್ತರ ವರದಿ ಸಲ್ಲಿಸಿರುತ್ತಾರೆ. ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಆದೇಶ CAL CAR 2018-19 ದಿನಾಂಕ 6/2018ರ ಪ್ರಕಾರ ಹಾಗೂ NDRF SDRF ಮಾರ್ಗಸೂಚಿ ನಿಧಿಯಡಿ ಪ್ರಕೃತಿ ವಿಕೋಪದಿಂದ ಮೃತಪಟ್ಟಿರುವ ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ನೀಡಲು ಈ ಕೆಳಗಿನಂತೆ ಆದೇಶ ಮಾಡಿದೆ. 5 ಲಕ್ಷ ಬರ್ತೈತ್ರಿ, ಬಿಲ್ ಆಗೈತಿ, ಇವತ್ತಾಗ್ತೈತಿ, ಇಲ್ಲಾಂದ್ರೆ ನಾಳೆ ನಾಡ್ದು ಹಾಲಿಡೇ ಐತಲ್ಲ, 2 ದಿನ ಬಿಟ್ಟು ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ.
ಚೆಕ್ ನಿಮಗೆ ಜಮಾ, ಅಕೌಂಟಿಗೆ ಜಮಾ ಮಾಡ್ತೀವಿ. ನಿಮ್ಮ ಅಕೌಂಟ್ ಅವ್ರ ಅಕೌಂಟ್.
ಸರ್, ನೀವು ಸರ್.
ನೋಡ್ರಿ ಗೌಡ್ರಿ ಈ ಕಡೆ.
ಕೈ ತಳಗ ಮಾಡಿ, ತಳಕು ತಳ ಕೈ ತಳಕು. ಹಾಂ.